Pratidina Devara Vaakya.
ಜ್ಞಾನೋಕ್ತಿಗಳು ಹತ್ತೊಂಬತ್ತನೇ ಅಧ್ಯಾಯ ಹದಿನೇಳನೆಯ ವಾಕ್ಯ. ಬಡವರಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಡುವವನು, ಆ ಉಪಕಾರಕ್ಕೆ ಯೆಹೋವನೇ ಪ್ರತ್ಯುಪಕಾರ ಮಾಡುವನು. ಈ ವಾಕ್ಯದಲ್ಲಿ ನಾವು ಬಡವರನ್ನು ಕರುಣಿಸಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಬಡವರಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಡುವವನು ಎಂಬುದಾಗಿ. ಅಂದರೆ ದೇವರಿಗೆ ಸಾಲ ಕೊಡುವಷ್ಟು ಮಟ್ಟಿಗೆ ನಮ್ಮ ಜೀವಿತದ ಒಂದು ಕಾರ್ಯವನ್ನ ಮಾಡಬಹುದು ಅಂದರೆ ಅದು ಬಡವರಿಗೆ ದಯೆ ತೋರಿಸುವಂಥದ್ದು. ಏನೂ ಇಲ್ಲದವರಾಗಿ, ಏನನ್ನು ಹೊಂದುವುದಕ್ಕೆ ಆಗದವರಾಗಿ, ಬಹಳ ಇಕ್ಕಟ್ಟಿನಲ್ಲಿ, ಕಷ್ಟದಲ್ಲಿ, ಒಂದು ನಿರೀಕ್ಷೆ ಇಲ್ಲದೆ ಜೀವಿಸುವಂಥ ವ್ಯಕ್ತಿಗಳಿಗೆ ನೀವು ದಯೆ ತೋರಿ ಸಹಾಯ ಮಾಡುವುದಾದರೆ, ನೀವು ಅವರ ಕೊರತೆಯನ್ನು ನೀಗಿಸುವಂತೆ, ಅವರ ಅವಶ್ಯಕತೆಗಳನ್ನು ಸಂಧಿಸುವಂತೆ ಕಾರ್ಯಗಳನ್ನು ಮಾಡುವುದಾದರೆ ಅದು ದೇವರಿಗೆ ಸಾಲ ಕೊಡುವಷ್ಟು ಮಟ್ಟಿಗೆ ಶ್ರೇಷ್ಠವಾದಂಥ ಒಂದು ಕಾರ್ಯವಾಗಿದೆ. ಅಂತಹ ಉಪಕಾರಕ್ಕೆ ಯೆಹೋವನೇ ಪ್ರತ್ಯುಪಕಾರವನ್ನ ಮಾಡುವನು ಎಂಬುದಾಗಿ ವಾಕ್ಯವೇ ಸ್ಪಷ್ಟವಾಗಿ ತಿಳಿಸುತ್ತದೆ. ಅಂದರೆ ನೀವು ಕೊಟ್ಟಂತ ಸಾಲವನ್ನ ದೇವರು ಹಿಂತಿರುಗಿಸಿ ಕೊಡುತ್ತಾರೆ, ಇಲ್ಲ ಎಷ್ಟೋ ಪಟ್ಟು ಅದನ್ನು ಹೆಚ್ಚಿಸಿ ಕೊಡುತ್ತಾರೆ ಎಂಬುದಾಗಿ ಅಲ್ಲ, ನೀವು ಮಾಡಿದಂಥ ಉಪಕಾರಕ್ಕೆ ಆತನು ಪ್ರತ್ಯುಪಕಾರವನ್ನ ಮಾಡುವನು. ಅಂದ್ರೆ ನಿಮ್ಮಿಂದ ಉಪಕಾರವನ್ನು ಪಡೆದಂಥವರು ಎಷ್ಟರ ಮಟ್ಟಿಗೆ ಆ ಒಂದು ಕಷ್ಟದಿಂದ, ಆ ಒಂದು ಸಮಸ್ಯೆಯಿಂದ ಹೊರಬಂದರೋ, ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿರುವಂಥ ಕಷ್ಟಗಳು, ಸಮಸ್ಯೆಗಳು ಅದು ಎಷ್ಟೇ ದೊಡ್ಡದಾಗಿದ್ದರೂ, ಎಷ್ಟೇ ಇಕ್ಕಟ್ಟಿನ, ಎಷ್ಟೇ ಅಸಾಧ್ಯವಾದಂಥ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನೀವು ಅವರಿಗೆ ಮಾಡಿದಂತೆಯೇ ಕರ್ತನು ನಿಮಗೆ ಉಪಕಾರವನ್ನು ಮಾಡಿ ಆ ಒಂದು ವಿಷಯದಿಂದ ಹೊರತರುವಂತೆ, ಆ ವಿಷಯವನ್ನ ಪರಿಹರಿಸುವಂತೆ, ಬಗೆಹರಿಸುವಂತೆ ಕಾರ್ಯಗಳನ್ನು ಮಾಡುತ್ತಾನೆ ಎಂಬುದಾಗಿ ಈ ವಾಕ್ಯದ ಅರ್ಥವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಬಡವರಿಗೆ, ದಿಕ್ಕಿಲ್ಲದವರಿಗೆ, ಅನಾಥರಿಗೆ, ವಿಧವೆಯರಿಗೆ ಸಹಾಯ ಮಾಡುವುದನ್ನು, ದಯೆ ತೋರುವುದನ್ನು ಮರೆತು ಬಿಡಬೇಡಿ. ಅವರಿಗೆ ದಯೆ ತೋರುವುದರಿಂದಲೇ ನಿಮ್ಮ ಜೀವಿತದಲ್ಲಿರುವಂಥ ಎಷ್ಟೋ ವಿಷಯಗಳಿಗೆ ನೀವು ದೇವರಿಂದ ಬಿಡುಗಡೆಯನ್ನು, ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಬಹುದಾಗಿದೆ. ಇದನ್ನೇ ಯೇಸುಕ್ರಿಸ್ತನು ಕೂಡ ಹೇಳುವಾಗ, ಬಡವರು ನಿಮ್ಮ ಬಳಿಯಲ್ಲಿ ಯಾವಾಗಲೂ ಇರುತ್ತಾರಲ್ಲ ಎಂಬುದಾಗಿ ಹೇಳಿದನು. ಅಂದರೆ ಬಡವರು ಇದ್ದೇ ಇರುತ್ತಾರೆ, ಅವರನ್ನು ನೋಡಿ ನೀವು ಸಹಾಯ ಮಾಡಬೇಕು ಎಂಬುದಾಗಿಯೇ ಆತನ ಮನಸ್ಸಿನ ಆಗ್ರಹವಾಗಿತ್ತು. ಅದೇ ರೀತಿಯಾಗಿ ಜಕ್ಕಾಯನನ್ನ ನೋಡುವಾಗ ಅವನು ತನ್ನ ಆಸ್ತಿಯಲ್ಲಿ ಅರ್ಧ ಭಾಗವನ್ನು ಬಡವರಿಗೆ ಕೊಡುತ್ತೇನೆಂಬುದಾಗಿ ಹೇಳುವಾಗ ದೇವರದಲ್ಲಿ ಸಂತೋಷಪಟ್ಟರು. ಈ ಹೊತ್ತು ಈ ಮನೆಗೆ ರಕ್ಷಣೆ ಉಂಟಾಯಿತೆಂಬುದಾಗಿ ತನ್ನ ವಿಶೇಷವಾದಂಥ ಕೃಪೆಯನ್ನು ಅವನಿಗೂ ಅವನ ಮನೆಗೂ ತೋರಿಸಿದರು. ಈ ರೀತಿಯಾಗಿ ಅನೇಕ ಸಂದರ್ಭಗಳನ್ನು ನಾವು ಗಮನಿಸಬಹುದಾಗಿದೆ. ಬಡವರಿಗೆ ದಯೆ ತೋರಿದಂಥ ಯಾರೂ ಕೂಡ ನಿರ್ಗತಿಕರಾಗಿ ತಳ್ಳಲ್ಪಟ್ಟಂಥ, ವಂಚನೆಗೆ ಒಳಗಾದಂಥ, ಕೇಡುಗಳನ್ನು ಅನುಭವಿಸಿದಂಥ ಸಂಗತಿಗಳನ್ನು ನಾವು ನೋಡುವುದಕ್ಕೆ ಸಾಧ್ಯವೇ ಇಲ್ಲ. ದಯೆ ತೋರುವಂಥವರು ನಿಶ್ಚಯವಾಗಿ ದಯೆಗೆ ಪಾತ್ರರಾಗಿ ಕರ್ತನಿಂದ ಶ್ರೇಷ್ಠತೆಗಳನ್ನು ಹೊಂದಿಯೇ ಹೊಂದುತ್ತಾರೆ. ಆದ್ದರಿಂದ ನಮಗೆ ಬರುವಂಥ ಆದಾಯದಲ್ಲಿ ನಾವು ಸ್ವಲ್ಪ ಪಾಲನ್ನು ಬಡವರಿಗೆ ಕೊಡುವುದಕ್ಕಾಗಿಯೂ ಅವರ ಜೀವಿತದಲ್ಲಿ ಬದಲಾವಣೆಗಳನ್ನು ಉಂಟು ಮಾಡುವುದಕ್ಕಾಗಿಯೂ ಉಪಕಾರ ಮಾಡುವುದಕ್ಕಾಗಿಯೂ ಪ್ರತ್ಯೇಕಿಸಿ ತೆಗೆದಿಟ್ಟು ನಮ್ಮ ದುಂದು ವೆಚ್ಚಗಳನ್ನು ಕಡಿಮೆ ಮಾಡಿ ಅದರ ಮೂಲಕವಾಗಿ ಗತಿಯಿಲ್ಲದವರನ್ನ, ದಿಕ್ಕಿಲ್ಲದವರನ್ನ ಸಂಧಿಸುವುದಾದರೆ, ಅವರ ಅವಶ್ಯಕತೆಗಳನ್ನು ಪೂರೈಸಿ ಕೊಡುವುದಾದರೆ ದೇವರು ಅಂಥವರನ್ನ ಬಹಳವಾಗಿ ಮೆಚ್ಚಿ ಆಶೀರ್ವದಿಸುತ್ತಾರೆ ಎಂಬುದನ್ನು ತಿಳಿದು ನಮ್ಮ ಜೀವಿತದಲ್ಲಿ ದಯೆ ತೋರುವಂಥ ಕಾರ್ಯಗಳನ್ನು ಮಾಡುತ್ತಾ, ಯೇಸುವಿನ ನಾಮದಲ್ಲಿ ಉಪಕಾರಗಳನ್ನು ಮಾಡುತ್ತಾ, ಕರ್ತನಿಂದ ಉಪಕಾರಗಳನ್ನು ಹೊಂದತಕ್ಕಂಥ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂತೆ ಬಡವರಿಗೆ ದಯೆ ತೋರುವವನು ಯೆಹೋವನಿಗೆ ಸಾಲ ಕೊಡುವವನು, ಆ ಉಪಕಾರಕ್ಕೆ ಯೆಹೋವನೇ ಪ್ರತ್ಯುಪಕಾರ ಮಾಡುವನಪ್ಪ. ನಮ್ಮ ಜೀವಿತಗಳಲ್ಲಿ ಬಡವರಿಗೆ ನಾವು ದಯೆ ತೋರುವಂತೆ, ನಮಗಿರುವುದರಿಂದ ಅಪ್ಪ ಅವರಿಗೆ ಸಹಾಯ ಮಾಡುವಂತೆ ನಮಗೆ ಅಪ್ಪ ನಿನ್ನ ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಯಾರು ನಿಜಕ್ಕೂ ಕೂಡ ಒಂದು ಸಹಾಯಕ್ಕೆ ಬಾಧ್ಯರೋ ಅವರಿಗೆ ಅಪ್ಪ ಸಹಾಯ ಮಾಡುವಂತ ಆ ಒಂದು ಜ್ಞಾನವನ್ನ, ತಿಳುವಳಿಕೆ ನಮಗೆ ಅನುಗ್ರಹಿಸು. ನೀನೇ ನಮ್ಮನ್ನ ಅಪ್ಪ ಮುನ್ನಡೆಸಬೇಕಾಗಿ ಅಂತ ವ್ಯಕ್ತಿಗಳನ್ನ ಸಂಧಿಸುವಂತೆ ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅದಕ್ಕೋಸ್ಕರ ಯಾರ್ಯಾರು ಈ ಸಮಯದಲ್ಲಿ ಒಪ್ಪಿಸಿಕೊಟ್ಟು ಅಪ್ಪ ಪ್ರಾರ್ಥಿಸ್ತಾ ಇದ್ದಾರೋ, ತಮ್ಮ ಜೀವಿತದ ಒಂದು ಪಾಲನ್ನು ಅದಕ್ಕೋಸ್ಕರ ತೆಗೆದಿಡುವುದಕ್ಕೆ ಅಪ್ಪ ತೀರ್ಮಾನ ಮಾಡಿದ್ದಾರೋ, ಅದನ್ನು ನೀನು ಆಶೀರ್ವದಿಸಿ ಅವರ ಜೀವಿತದಲ್ಲಿ ಮಹೋಪಕಾರವನ್ನು ಮಾಡಬೇಕಾಗಿ ಬೇಡುತ್ತಾನೆ. ಅವರ ಜೀವಿತದಲ್ಲಿ ಇದುವರೆಗೂ ತಡೆಯಾದಂಥ ಕಾರ್ಯಗಳಲ್ಲಿ, ಇದುವರೆಗೂ ಹೊಂದದೇ ಇರುವಂಥ ಆಶೀರ್ವಾದಗಳಲ್ಲಿ ನಿನ್ನ ಅದ್ಭುತವು ನಡೆಯಲಿ ಕರ್ತನೆ. ವಿಶೇಷವಾಗಿ ಮಾನಿಸು, ವಿಶೇಷ ಸಫಲತೆಗಳನ್ನುಂಟು ಮಾಡು, ಆಶೀರ್ವಾದಗಳನ್ನುಂಟು ಮಾಡು, ಅದ್ಭುತಗಳನ್ನು ಮಾಡಿ ಕೊರತೆಗಳನ್ನು ನೀಗಿಸಿ, ಬಲಹೀನತೆಗಳನ್ನು ಪರಿಹರಿಸಿ, ಆರೋಗ್ಯವನ್ನು ಕೊಟ್ಟು ವಿಶೇಷವಾಗಿ ಆಶೀರ್ವದಿಸಬೇಕೆಂದು, ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಅರ್ಥವಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸುತ್ತಿಗೆ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.